ನಮಸ್ತೆ, welcome to my YouTube channel. ನಾನು ಶ್ರೀಮತಿ ಕಮಲಾ ರಮೇಶ್. Welcome to the world of knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಪರೀಕ್ಷೆ 2, ವಿಷಯ ಇಂಗ್ಲಿಷ್, 1ನೇ ತರಗತಿಗೆ 20 ಅಂಕಗಳ ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ಚರ್ಚಿಸಿ ಯಾವ ರೀತಿ ಮಾಡಬಹುದು ಅಂತ ಒಂದು ಮಾಡೆಲನ್ನು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ಪ್ರಶ್ನೆ ಪತ್ರಿಕೆಯ ಮುಂದಿನ ಭಾಗ ಇಲ್ಲಿ ನೀವು ನೋಡ್ಬೋದು. ಸೊ ನೋಡಿದ್ರಲ್ಲ, ಇದು 20 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಮೌಖಿಕ ಸಂಬಂಧಪಟ್ಟಂತೆ. ಸೊ ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. ಇದು 5 ಅಂಕಗಳ ಪ್ರಶ್ನೆ. Show me the parts of the body as indicated. Show me your head. Show me your teeth. Show me your eyes. Show me your fingers. Show me your neck. So ನೋಡಿದ್ರಲ್ಲ, ಇದು ಫಸ್ಟ್ ಮೇನ್ ಕ್ವೆಶನ್ 5 ಅಂಕಗಳಿಗೆ. ಈಗ ಎರಡನೇ ಕ್ವೆಶನ್ಗೆ ಹೋಗೋಣ. ಒಬೇ the orders, TPRಗೆ ಸಂಬಂಧಪಟ್ಟಂತೆ 3 TPRಗಳಿದ್ದಾವೆ, ಅದಕ್ಕೆ 3 ಅಂಕ. Ready? Okay, open the book. Turn around. Stop. Jump up high. So, third main question, name the members of Manasa's family. So ಅದಕ್ಕೆ ಉತ್ತರವನ್ನು ಕೊಡ್ತಾನೆ.
Father, mother, sister, brother,
Very good.
Grandmother, grandfather.
Grandmother ಎಲ್ಲಿದೆ? ಗ್ರ್ಯಾಂಡ್ ಮದರ್. ಗ್ರ್ಯಾಂಡ್ ಫಾದರಲ್ಲಿ. Okay, very good. Next main question, identify the colours. ಹಾಂ Renuka, show me red colour, green colour, yellow colour. Very good. ಮುಂದಿನ question, identify the people in the picture. ಹಾಂ Sanvika, ನಾವು show me where is doctor. Doctor ತೋರಿಸು. Okay. Conductor, conductor, policeman, Policeman. Policeman ಎಲ್ಲಿದ್ದಾನೆ? Policeman, okay. Teacher, okay. ಮುಂದಿನ ಪ್ರಶ್ನೆ, Count the objects. ಹಾಂ, how many number of animals are there? ಹಾಂ, count animals.
1, 2, 3.
Okay, three animals. How many apples?
1, 2, 3, 4, 5, 6.
ಹಾಂ, how many crows?
1.
Crows, crows, crows ಅಂದರೆ ಕಾಗೆಗಳು.
1, 2, 3, 4, 5.
Very good. ಮುಂದಿನ ಪ್ರಶ್ನೆ, Identify the vehicles. ಹಾಂ, ಸಾನ್ವಿಕಾ, ಏರೋಪ್ಲೇನ್ ತೋರಿಸಮ್ಮ. Very good. Next, train. Train ಎಲ್ಲಿದೆ? Okay, very good. Sit down. ಮುಂದಿನ ಪ್ರಶ್ನೆ, Identify the letters with the sound. First ಮಕ್ಕಳು ಅಕ್ಷರವನ್ನು ಓದಿ ನಂತರ ಅದರ ಸೌಂಡನ್ನು ಹೇಳಬೇಕಾಗತ್ತೆ. ಇದು ಒಂದು ಮಾದರಿ. ರೀಡ್.
ಕ.
ಲೆಟರ್ ಓದು ಮೊದಲು.
ಸಿ.
ಹಾಂ, ಜೋರಾಗಿ.
C.
ಹಾಂ.
O.
ಹ್ಞೂ.
A.
ಹ್ಞೂ.
T.
ಹ್ಞೂ.
T.
ಹಾಂ, ಈಗ ಸೌಂಡ್ ಹೇಳು, ಸೌಂಡ್.
ಕ O N N.
ಅ. ಹ್ಞೂ.
ಪ.
ಹ್ಞೂ.
ಟ.
ಟ. Very good. So ಕೊನೆಯ ಪ್ರಶ್ನೆ, Sing the rhyme "One potato, two potatoes". So ಈ ರೈಮಿಗೆ ಎರಡು ಅಂಕವನ್ನು ಕೊಟ್ಟಿದ್ದೀನಿ. ಸೊ ಈ ರೀತಿಯಾಗಿ 20 ಅಂಕಗಳಿಗೆ ನಾವು ಮೌಲ್ಯ ಮಾಪನವನ್ನು ಮಾಡ್ಬೋದು ಮೌಖಿಕವಾಗಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.